ಸರ್ಕಾರಕ್ಕೆ ಈ ಥರ ಸಮಸ್ಯೆಗಳು ಎದುರಾಗೋದು ಸಹಜ ಸಮಾಜದಲ್ಲಿ ಬದಲಾವಣೆ ಆದಂಗೆ ಸಮಾಜದ ಅಶ್ವತ್ವಗಳು ಹೆಚ್ಚಾದಂಗೆ ಸಮಕಾಲೀನ ಸವಾಲುಗಳನ್ನು ಎದುರಿಸೋದಕ್ಕೆ ಎಲ್ಲ ಸಮಾಜಗಳು ಉತ್ಸುಕ ಇರೋದರಿಂದ ತಮ್ಮ ತಮ್ಮ ಹಕ್ಕುಗಳನ್ನು ರಿಸರ್ವೇಷನ್ ಮುಖಾಂತರ ಹೇಳ್ತಾ ಇದ್ದಾರೆ ಯಾವುದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಲ್ವತ್ತು ವರ್ಷ ಹಿಂದಂಥ ಒಂದು ಪ್ರಸ್ತುತ ಸಾಮಾಜಿಕ ವ್ಯವಸ್ಥೆಗಳು ಈಗ ಬದಲಾವಣೆಯಾಗಿದೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಭಾಳಷ್ಟು ಬದಲಾವಣೆಗಳು ಕಾಣ್ತಾ ಇದ್ದೀವಿ ಹೀಗಾಗಿ ಈ ಥರದ ಬೇಡಿಕೆಗಳು ಬರೋದು ಸಹ ಒಂದು ಜನಪರವಾಗಿರುವಂಥ ಸಾಮಾನ್ಯ ಜ್ಞಾನ ಇರುವಂಥ ಒಂದು ಸರ್ಕಾರ ಒಂದು ಮೆಚಾರಿಟಿಯಾಗಿ ಇದನ್ನು ಹ್ಯಾಂಡಲ್ ಮಾಡಬೇಕು ಏನೇ ಸಮಸ್ಯೆ ಇದ್ದರೂ ಪ್ರಜಾಪ್ರಭುತ್ವದಲ್ಲಿ ಮಾತುಕತೆಯಿಂದ ಮುಗಿಸ್ಬೇಕು ಚರ್ಚೆಯಿಂದ ಅನ್ನುವಂಥದ್ದು ಈ ಸರ್ಕಾರ ಮಾರ್ತಿಬಿಟ್ಟಿದೆ ಈ ಲಿಂಗಾಯತ್ ಪಂಚಮಶಾಲಿ ಸಮಾಜ ಹಲವಾರು ಒಂದೂವರೆ ವರ್ಷದಿಂದ ಹಲವಾರು ಬಾರಿ ಮುಖ್ಯಮಂತ್ರಿಗಳ ಭೇಟಿ ಮಾಡೋ ಪ್ರಯತ್ನ ಮಾಡಿದಾಗ ಸಮಯ ಕೊಟ್ಟಿಲ್ಲ ಕೊಟ್ಟಂತ ಸಮಯದಲ್ಲೂ ಕೂಡ ಸರಿಯಾಗಿ ಸ್ಪಂದನೆ ಮಾಡಿಲ್ಲ ಅನ್ನುವಂಥದ್ದು ಒಂದು ಭಾವನೆ ಅವರ ಮನಸ್ಸಿನಲ್ಲಿ ಬಂದಿದೆ ಅದಕ್ಕಾಗಿ ಅವರು ಬೀದಿಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಾದರೂ ಅವರು ಕರೆದು ಮಾತನಾಡಿ ಅದಕ್ಕೆ ಪರಿಹಾರ ಕೊಡಬೇಕು ಈಗ ನಮ್ಮ ಕಾಲದಲ್ಲಿ ನಾವು ಏನೋ ಒಂದು ಆಜ್ಞೆ ಮಾಡಿದ್ವಿ ರಿಲಿಜಿಯಸ್ ರಿಸರ್ವೇಷನ್ ಅನ್ನು ತೆಗೆದಿದ್ವಿ ನಾವು ಅದು ಕಾನೂನು ಮತ್ತು ಕಾನ್ಸ್ಟಿಟ್ಯೂಷನಲ್ಲಿ ಅಲ್ಲಿ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ ಹಿಂದೆ ಆಂಧ್ರ ಮಹಾರಾಷ್ಟ್ರ ಎಲ್ಲ ಪ್ರಯತ್ನ ಮಾಡಿದಾಗ ಕೋರ್ಟ್ಗಳು ಅವುಗಳನ್ನು ತಿರಸ್ಕಾರ ಮಾಡಿದೆ ಮೊನ್ನೆ ಮೊನ್ನೆ ಪಶ್ಚಿಮ ಬಂಗಾಲ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ರಿಲೀಜಿಯಸ್ ರೆಸಲ್ಯೂಷನ್ಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಕಾನ್ಸ್ಟಿಟ್ಯೂಷನ್ ಬಹಳ ಸ್ಪಷ್ಟವಾಗಿ ಹೀಗಿರುವಾಗ ಅದನ್ನು ತೆಗೆದು ಈ ಬೇಡಿಕೆ ಇರುವಂಥ ಈ ಸಮಾಜಗಳಿಗೆ ಏನಾಗುತ್ತೆ ಇಲ್ಲಿನೂ ಕೂಡ ಬಡವರಿದ್ದಾರೆ ರೈತಾಪಿ ವರ್ಗ ಇದೆ ರೈತಾಪಿ ವರ್ಗದ ಸ್ಥಿತಿಗತಿ ತಮಗೆಲ್ಲ ಗೊತ್ತಿದೆ ಭಾಳಷ್ಟು ಸಂಕಷ್ಟದಲ್ಲಿ ಇವತ್ತು ರೈತರಿದ್ದಾರೆ ಒಂದು ಕಡೆ ಒಂದು ಪರಿಹಾರ ಅದು ಹೊರ ಬಂದರೆ ಇನ್ನೊಂದು ಸರ್ತಿ ಪ್ರಭಾವ ಬರ್ತದೆ ಹೀಗಾಗಿ ಅವರ ಮಕ್ಕಳ ವಿದ್ಯಾಭ್ಯಾಸ ಅವರ ಭವಿಷ್ಯ ಬಗ್ಗೆ ಚಿಂತನೆಯನ್ನು ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಈ ಬೇಡಿಕೆಗಳು ಬರುವುದು ಸಹ ನಾವು ಅದಕ್ಕೆ ಅದನ್ನು ಎರಡು ಟು ಬಿ ಮತ್ತು ಟು ಸಿಗೆ ನಾವು ಅದನ್ನು ವಿಂಗಡಣೆಯನ್ನು ಮಾಡಿದ್ವಿ ಆದರೆ ಕಾಂಗ್ರೆಸ್ ಪಕ್ಷದ ಕೆಲವು ಬೆಂಬಲಿಗರು ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ನಾವು ಸ್ಪಷ್ಟವಾಗಿ ವಾದವನ್ನು ಮಾಡಿ ಪೂರ್ಣ ಪ್ರಮಾಣದ ವಾದವನ್ನು ನಾವು ಮಾಡಬೇಕು ಇದಕ್ಕೆ ಯಾವುದೇ ಅಂತರಿಮವಾದಂಥ ಆದೇಶಗಳು ಬೇಕಾಗಿಲ್ಲ ಆವಾಗ ಕೋರ್ಟ್ ಹಂಗಂದ್ರೆ ಮುಂದಿನ ಒಂದು ವರೆಗೂ ಇದನ್ನು ನೀವು ಇಂಪ್ಲಿಮೆಂಟ್ ಮಾಡಬೇಡಿ ಅದಕ್ಕೆ ನಾವು ಕೋಪಿ ಕೊಟ್ಟಿದ್ದು ಅಷ್ಟೇ ತಾತ್ಕಾಲಿಕವಾಗಿ ಮುಂದಿನ ಒಂದು ವರೆಗೂ ನಾವು ಒಪ್ಪಿಗೆ ಕೊಟ್ಟಿರೋದಷ್ಟೇ ಇದೆಲ್ಲ ನಡೆದಿರುವಂಥದ್ದು ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ನಾವು ಮುಖ್ಯಮಂತ್ರಿಗಳಿದ್ದರೂ ಕೂಡ ಕೋಡ್ ಆಫ್ ಕಂಡಕ್ಟ್ ಬಂದಾಗ ಇದೆಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಡೆದಿದೆ ಜೂನು ಇಪ್ಪತ್ತ್ಮೂರಕ್ಕೆ ಜೂನ್ ಇಪ್ಪತ್ತೇಳು ತಗೋಬಿಲಿ ಇಪ್ಪತ್ತ್ಮೂರಕ್ಕೆ ಅದು ಮುಂದೆ ಹಾಕಿದ ಮೇಲೆ ಈ ಸರ್ಕಾರ ಬಂದಿತ್ತು ಸರ್ಕಾರ ಬಂದು ಒಂದೂವರೆ ವರ್ಷ ಮೇಲಾಯಿತು ಇದ್ರ ಬಗ್ಗೆ ಏನೂ ಕ್ರಮ ತೆಗೆದುಕೊಂಡಿಲ್ಲ ಕೋರ್ಟಲ್ಲಿ ಅಪ್ಪಿಯರ್ ಆಗಿಲ್ಲ ತಮ್ಮ ವಿಚಾರವನ್ನು ಹೇಳಿಲ್ಲ ಮತ್ತು ನಾವು ಮಾಡಿರುವಂಥ ಆದ್ಮಿಗೆ ಎಮಲು ಕೂಡ ಕೊಟ್ಟಿಲ್ಲ ಒಂದು ರೀತಿ ಇಂಡೈರೆಕ್ಟಾಗಿ ನಮ್ಮ ಈ ಸಮುದಾಯಗಳಿಗೆ ಏನು ಹಿಂದುಳ ವರ್ಗದೇ ಆಗದಂತೆ ನಾವು ಮಾಡಿರುವಂಥದ್ದು ಇದು ಒಂದೇ ದಾರಿ ಇಲ್ಲ ಅದನ್ನು ಇವರು ಗಂಭೀರವಾಗಿ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಬೇಕಾಯ್ತು ಮಾಡಿಲ್ಲ ಈಗಲಾದರೂ ಕೂಡ ಅದನ್ನು ಸಂಬಂಧಪಟ್ಟಂಥ ಲೀಗಲ್ ಅವರಿಗೆ ಮಾತನಾಡಿ ಆ ವಾದವನ್ನು ಮಾಡಿ ನ್ಯಾಯವನ್ನು ಕೊಡಿಸ್ಬೇಕು ಒಂದು ಇನ್ನೊಂದು ಅವ್ರಿಗೆ ಕರೆದು ಮಾತಾಡಬೇಕು ಕರೆದು ಮಾತಾಡಬೇಕು ಮತ್ತು ಯಾರಿಗೂ ಅನ್ಯಾಯ ಆಗದಂತೆ ಒಂದು ಸಮಾಜಕ್ಕೆ ನ್ಯಾಯ ಕೊಡೋಕೆ ಸಾಧ್ಯ ಇದ್ದರೆ ಮಾಡಬೇಕು ಇದು ಇಡೀ ರಾಷ್ಟ್ರದ ವಿಚಾರ ಆಗಿದೆ ಇಡೀ ರಾಷ್ಟ್ರದಲ್ಲಿ ಈ ವಿಚಾರ ಇದೆ ಬ್ಯಾಕ್ವರ್ಡ್ ಕ್ಲಾಸ್ ಅಮಂಗ್ ಬ್ಯಾಕ್ವರ್ಡ್ ಕ್ಲಾಸಸಲ್ಲಿ ಅದು ಗುಜರಾತ್ ಇರ್ಬೋದು ಮರಾಠ ಇರ್ಬೋದು ಚಾಟ್ ಇರ್ಬೋದು ಈ ಥರ ಹಲವಾರು ಸಮುದಾಯಗಳು ಇದನ್ನು ಇದು ಮಾಡ್ತಾಯಿದೆ ಒಂದಿಲ್ಲ ಒಂದು ದಿವಸ ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿ ಅದಕ್ಕೆ ಪರಿಹಾರ ಸಿಗ್ತದೆ ಆದರೆ ರಾಜ್ಯ ಸರ್ಕಾರ ನಾವು ಯಾವರಿಗೂ ತೊಂದರೆ ಮಾಡದಂತಿರುವಂಥ ಆಜ್ಞೆಯನ್ನು ಮಾಡೋದಕ್ಕೆ ಏನು ತೊಂದರೆ ಅಂತ ನಾನು ಹೇಳ್ತೀನಿ ಆದರೆ ಅವ್ರಿಗೆ ಮನಸ್ಸಿಲ್ಲ ಒಂದು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಆ ಸ್ವಾಮೀಜಿ ಮೇಲೆ ದ್ವೇಷ ಸಮುದಾಯಗಳ ಮೇಲೆ ದ್ವೇಷ ಮಾಡಿ ಲಾಠಿ ಚಾರ್ಜ್ ಮಾಡಿದ್ದಾರೆ ರಕ್ತ ಸೋರಿಸಿದ್ದಾರೆ ಭಾಳ ದೊಡ್ಡ ಪ್ರಮಾಣದ ನೋವು ಎಲ್ಲಗಳಾಗಿದ್ದಾವೆ ಹೀಗಾಗಿ ಸಮುದಾಯ ಆಕ್ರೋಶ ಆಗಿದೆ ಇದು ಪ್ರಜಾಪ್ರಭುತ್ವದ ಲಕ್ಷಣ ಅಲ್ಲ ಮುಖ್ಯಮಂತ್ರಿಗಳು ಎಲ್ಲ ಮಂತ್ರಿಗಳು ಕಾನ್ಸ್ಟಿಟ್ಯೂಷನ್ ಕೈಲಿಟ್ಕೊಂಡು ಓಡಾಡ್ತಾರೆ ಆದರೆ ಮಾಡೋದೆಲ್ಲ ಅದರ ವಿರುದ್ಧವೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಹೀಗಾಗಿ ಇದೊಂದು ದಮನಕಾರಿ ಆಗಿರುವಂಥ ಕ್ರಮ ಇದೆ ಇದು ಡಿಕ್ಟೇಟರ್ಶಿಪ್ ಸರ್ಕಾರ ಇದೆ ಇದನ್ನು ಕೂಡಲೇ ನಾವು ಖಂಡಿಸ್ತೀವಿ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅಮಾನತ್ ಮಾಡಬೇಕು ಅಷ್ಟೇ ಅಲ್ಲ ಅವನ್ನು ಕರೆದು ಮಾತನಾಡಿ ಸಮಸ್ಯೆ ಬಗೆಹರಿಸೋದಕ್ಕೆ ಒಂದು ಸ್ಪಷ್ಟವಾದಂಥ ನಿಲುವನ್ನು ಮುಖ್ಯಮಂತ್ರಿ ಪ್ರಕಟಣೆ ಮಾಡಬೇಕು ಅಂದಾಗ ಶಾಂತಿ ಆಗುತ್ತೆ ಶಾಂತಿ ರೀತಿಯಿಂದ ಇಲ್ಲಿ ಬಗೆಹರಿಸಬೇಕಾಗುತ್ತೆ ಈಗ ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧ ಕೇರಳ ಜ್ಯೋತಿಷ್ಯರು ಸುಮಾರು ವರ್ಷಗಳಿಂದ ತಂದೆ ಮತ್ತು ಅವರ ಪುತ್ರ ಹಾಗೂ ಮನೆತನದವರು ಜನರ ಸೇವೆಯಲ್ಲಿ ತೊಡಗಿರುವ ಸೈಯದ್ ಜೈನುಲ್ ಅಬಿದ್ದೀನ್ ತಂಗಲ್ ಇವರು ವಶೀಕರಣ ಸ್ಪೆಷಲಿಸ್ಟ್ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ಮದುವೆ ದಾಂಪತ್ಯ ಕೆಲಸ ಹಣಕಾಸು ಸಂತಾನ ಶತ್ರುಬಾಧೆ ದುಷ್ಟಶಕ್ತಿ ವ್ಯವಹಾರ ವ್ಯಾಪಾರ ಇನ್ನು ಸಮಸ್ಯೆಗಳು ಏನೇ ಇರಲಿ ಎಷ್ಟೇ ಕಠಿಣವಾಗಿರಲಿ ಕೇರಳದ ಇಸ್ಲಾಂ ಧರ್ಮದ ಪೂಜಾ ಶಕ್ತಿಯಿಂದ ನಿಮ್ಮ ಸಮಸ್ಯೆಗಳಿಗೆ ಏಳು ದಿನಗಳಲ್ಲಿ ಪರಿಹಾರ ಮಾಡಿಕೊಡಲಾಗುವುದು ಅವಶ್ಯಕತೆ ಇದ್ದಲ್ಲಿ ಮಾತ್ರ ಸಂಪರ್ಕಿಸಿ ಏಳು ಎಂಟು ಡಬಲ್ ಒಂಬತ್ತು ಮೂರು ಏಳು ಮೂರು ಆರು ಒಂಬತ್ತು ಐದು ಡಬಲ್ ಒಂಬತ್ತು ನಾಲ್ಕು ಏಳು ಮೂರು ಒಂದು ಡಬಲ್ ನಾಲ್ಕು ಶೂನ್ಯ ಎರಡು ಭೇಟಿ ಆಗುವ ಸಮಯ ಬೆಳಿಗ್ಗೆ ಹತ್ತರಿಂದ ರಾತ್ರಿ ವೇಳೆ ಹತ್ತುವರೆಗೆ ವಿಳಾಸ ಖೌಲ್ಪೇಟ ಮಸೀದಿ ಹತ್ತಿರ ಪಿಬಿ ರೋಡ್ ಹುಬ್ಬಳ್ಳಿ